ಹಳ್ಳಿಯ 18 ವರ್ಷದ ಹುಡುಗ, ನಾಮವೇ ಆಕಾಶ್. ಆತನ ಜೀವನ ದಿಕ್ಕು ತಪ್ಪಿದ ದೋಣಿಯಂತೆ ಸಾಗುತ್ತಿತ್ತು. ತಂದೆ ತಾಯಿ ಅನ್ನದ ಸಮಸ್ಯೆಯಲ್ಲಿ ಇರುತ್ತಿದ್ದರೆ ಅವನು ದಿನವಿಡೀ ಅಡ್ಡದಾರಿಗೆ ತಿರುಗುತ್ತಿದ್ದ. ಗಲಾಟೆ, ಜಿಗುಪ್ಸೆ, ನಾಚಿಕೆ ಅವು ಅವನ ದಿನಚರಿಯ ಭಾಗವಾಗಿತ್ತು. ಒಂದು ದಿನ ಒಂದು ದೊಡ್ಡ ತಪ್ಪು ಮಾಡಿಕೊಂಡನು. ಹಳ್ಳಿಯ ಮಠದ ಒಳಗೆ ಹಣಕಾಸು ಕದಿಯಲು ಹೋಗಿದ್ದ. ಆದರೆ ಅಲ್ಲಿ ಕಣ್ಣು ತೆರೆದಿದ್ದು ಬುದ್ಧನ ಪ್ರತಿಮೆಯ ಮುಂದೆ. ತಕ್ಷಣವೇ ಒಳಗೆ ಬಂದ ಮಠದ ವೃದ್ಧಸ್ವಾಮಿ ಕಣ್ಣಲ್ಲಿ ಕಾಣಿಸಿಕೊಂಡ ವಿಷಾದ, ಕೋಪವಲ್ಲ, ಕೇವಲ ಪ್ರೀತಿ. ಅವರು ಕೇಳಿದರು, ನಿನ್ನನ್ನು ಈ ಸ್ಥಿತಿಗೆ ತಂದದ್ದು ಏನು ಮಗ? ಆಕಾಶ್ ಬಂದು ಕುಳಿತ. ಮೊದಲ ಬಾರಿಗೆ ಆತನ ಕಣ್ಣಲ್ಲಿ ಆಕಸ್ಮಿಕವಾಗಿ ನಾನಾ ಯೋಚನೆಗಳು ಹರಿದು ಬಂದವು. ಬುದ್ಧನು ಹೇಳಿದರು, ಈ ಜೀವನ ಒಂದು ಬಿಸಿಲು, ಆದರೆ ಒಳಗೆ ಶಾಂತಿಯ ನೆರಳು ಬೇಕಾದರೆ ಆತ್ಮವನ್ನು ತಂಪು ಮಾಡಿಕೊಳ್ಳಬೇಕು. ಬುದ್ಧನು ಹೇಳಿದಂತೆ ತಾನೇ ತಾನು ದೀಪವಾಗಬೇಕು. ಇದರಿಂದ ಆಕಾಶ್ ಏನೂ ಬದಲಾಯಿಸಲೇ ಇಲ್ಲ ತಕ್ಷಣ. ಆದರೆ ಆ ರಾತ್ರಿಯ ನಿಶ್ಶಬ್ದತೆಯಲ್ಲಿ ಬುದ್ಧನ ಪ್ರತಿಭೆ ನೆನಪಾಯಿತು. ತದನಂತರ ದಿನದಂದು ಆ ಯುವಕ ಮಠಕ್ಕೆ ಮರಳಿ ಬಂದು ಕೇಳಿದ, ಸ್ವಾಮೀಜಿ, ಬುದ್ಧನು ಹೇಳಿದ್ದೆಲ್ಲ ನಿಜವೇ? ಸ್ವಾಮೀಜಿ ನಗುತ್ತಾ ಬರೆದ ಪುಸ್ತಕವನ್ನು ಮುಚ್ಚಿದರು. ನಿಜವೋ ಸುಳ್ಳೋ ಗೊತ್ತಾಗಬೇಕು ಅಂದ್ರೆ ನಿನ್ನ ಜೀವನವನ್ನೇ ಪ್ರಯೋಗಗೊಳಿಸು. ಆದ್ದರಿಂದ ಆರಂಭವಾಯಿತು ಆತನ ಯಾತ್ರೆ. ಪ್ರತಿದಿನ ಮುಂಜಾನೆ ಬುದ್ಧನ ಉಪದೇಶ ಓದುತ್ತಿದ್ದ. ದ್ವೇಷಕ್ಕೆ ಪ್ರತಿದ್ವೇಷವಿಲ್ಲ, ಕೋಪಕ್ಕೆ ಕ್ಷಮೆ ಇಲ್ಲದೆ ಗತಿಯಿಲ್ಲ. ಆಕಾಶ್ ನಿಧಾನವಾಗಿ ಬದಲಾಗುತ್ತಾ ಹೋಗಿದ್ದ. ಅವನು ಮೊದಲಿಗೆ ಮನೆಯಲ್ಲೇ ಸಹನೆಯಿಂದ ಮಾತನಾಡಲು ಶುರು ಮಾಡಿದ. ತಾಯಿ ಕಷ್ಟದಿಂದ ಮಾಡಿದ ಊಟಕ್ಕೆ ಮೊದಲು ಧನ್ಯವಾದ ಹೇಳಿದ. ಆತನ ಹಳೆಯ ಗೆಳೆಯರು ಕೇಳಿದ್ರು, ಏನ್ ಸಾಫ್ಟ್ ಆಗಿಬಿಟ್ಟಿದ್ದೀಯಾ? ಆಕಾಶ್ ನಗುತ್ತಾ ಬುದ್ಧನ ಮಾತು ನೆನೆಸಿದ. ಜೀವನದ ಶಕ್ತಿಯ ಸದ್ವಿನಲ್ಲಿ ಅಲ್ಲ, ಶಾಂತಿಯಲ್ಲಿ ಇದೆ. ಆದರೆ ಎಲ್ಲರೂ ಒಪ್ಪಿಕೊಂಡಿಲ್ಲ. ಕೆಲವರು ಹಾಸ್ಯ ಮಾಡಿದರು, ಮತ್ತೆ ಕೆಲವರು ದುರ್ಬಳಕೆ ಮಾಡಿದರು. ಆದರೆ ಆಕಾಶ್ ತನ್ನ ದಾರಿಗೆ ನಿಂತ. ಪ್ರತಿದಿನ ಒಂದು ಉಪದೇಶ ಓದುತ್ತಿದ್ದ ಮತ್ತು ಸುತ್ತಲಿನವರಿಗೆ ಅದನ್ನು ತನ್ನ ನಡವಳಿಕೆಯಲ್ಲಿ ತೋರುತ್ತಿದ್ದ. ಕಾಲ ಕಳೆದಂತೆ ಆತನ ಮನೆಯ ಪರಿಸ್ಥಿತಿ ಬದಲಾಗಿದೆ. ತಂದೆಗೂ ಆತ ಬದಲಾಗಿ ನಡವಳಿಕೆ ಮೆಚ್ಚುಗೆಯಾಗಿತ್ತು. ಅವರು ಬುದ್ಧನ ಬಗ್ಗೆ ಕೇಳಲು ಶುರು ಮಾಡಿದರು. ಸ್ವಲ್ಪ ದಿನಗಳಲ್ಲಿ ಆಕಾಶ್ ಶಾಲೆಯ ಮಕ್ಕಳಿಗೆ ಬುದ್ಧನ ಕಥೆಗಳನ್ನು ಹೇಳ್ತಿದ್ದ. ಅರ್ಥವಿಲ್ಲದ ಕೋಪ ಜೀವನವನ್ನೇ ಸುಡುವ ಅಗ್ನಿಯಂತೆ ಅಂತ ಹೇಳುತ್ತಿದ್ದ. ಅವನ ಕಥೆಗಳು, ನಡವಳಿಕೆ, ಮಾತು ಎಲ್ಲವೂ ಬುದ್ಧನಂತೆ ಬದಲಾಗುತ್ತಾ ಹೋಗಿತ್ತು. ಆತನ ಮುಖದಲ್ಲಿ ಶಾಂತಿಯ ದೀಪ ಬೆಳಗುತ್ತಿತ್ತು. ಒಂದು ದಿನ ಆಕಾಶ್ ಹಳೆಯ ಗೆಳೆಯನೊಬ್ಬ ಬಿಕ್ಕಟ್ಟಿನಲ್ಲಿ ಬಂದ. ಪಾಪ, ಹೆತ್ತವರು ಕೂಲಿಗೆ ಹೋದ ಬಳಿಕ ತಾನೇ ಮನೆ ನೋಡುತ್ತಿದ್ದ. ಹಣವಿಲ್ಲ, ಊಟವಿಲ್ಲ. ಆಕಾಶ್ ಆತನ ಕೈ ಹಿಡಿದು ಮಠಕ್ಕೆ ಕರೆದುಕೊಂಡು ಹೋದ. ನಾನು ಬದಲಾಗಿದೆ, ನೀನು ಕೂಡ ಬದಲಾಗಬಹುದು. ಬುದ್ಧನು ಎಲ್ಲರದು. ಆ ಮಗನ ಕಣ್ಣಲ್ಲಿ ಕಣ್ಣೀರು ಮತ್ತು ಆ ದಿನದಿಂದ ಅವನ ಜೀವನಕ್ಕೂ ದಾರಿ ಬದಲಾಗಿದೆ. ಇಂದು ಆಕಾಶ್ ಒಂದು ಬುದ್ಧ ವಾಚನ ಕೇಂದ್ರ ಆರಂಭಿಸಿದ್ದ. ಪ್ರತಿದಿನ 10ರಿಂದ 15 ಜನ ಮಕ್ಕಳು ಬಂದು ಆತನಿಂದ ಬುದ್ಧನ ಕಥೆಗಳು ಕೇಳುತ್ತಾರೆ. ಅವನು ಹೆಸರಾಂತಲ್ಲ, ಆದರೆ ಒಂದು ದೀಪ. ನಾವು ಬದಲಾಯಿದ್ದಕ್ಕೂ ಕಾರಣ ಬುದ್ಧನ ಮಾತು. ಅವನು ನನ್ನ ಒಳಗಿನ ದಾರಿದೀಪ. ನಾನು ದಾರಿ ತಪ್ಪಿದ್ದೆ, ಆದರೆ ಆ ದೀಪ ನನ್ನನ್ನು ಹತ್ತಿರಕ್ಕೆ ಕರೆತಂದ. ನಾವು ಬದಲಾಯಿಸಲು ಬೇಕಾದ ಜೀವನ ಒಂದಿದೆ. ಬದಲಾವಣೆಯ ಆರಂಭ ನಮ್ಮೊಳಗಿರುವ ತೀರ್ಮಾನದಿಂದ ಆಗಬೇಕು. ಬುದ್ಧನು ಹೇಳಿದಂತೆ ಅರಿವೇ ಮುಕ್ತಿಯ ದ್ವಾರ. ನಾವು ಅಲ್ಲಿ ಹೆಜ್ಜೆ ಇಡೋಣ. ಇದನ್ನು ನಿಮ್ಮ ಗೆಳೆಯರೊಂದಿಗೆ ಹಂಚಿಕೊಳ್ಳಿ. ಈ ಕಥೆಯು ಬುದ್ಧನ ಪದದಲ್ಲಿ ಒಂದು ದೀಪವಾಗಿ ನಿಂತಿದ್ದರೆ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.